ಅಯ್ಯೇ ರಮಣಿ, ಶಿವನ ಕುಮಾರ ಗಣನಾಥನಂ ನೋಡು. ಅಹೇ ನಾರಿ, ಸುತ್ತ ನೋಡೋ ತಿಳಿಗೊಳಲೆ ಕಾಲೇವುಗಳು ತುಂಗ ಸಲಲಲಿತ ತರಂಗದ ತಳ ತಳೆಯ ಮುಕ್ತ ಮಾಲ್ಯದೊಂತೊಪ್ಪುವ ಜಲ ವಿನೋದ ತುಂತರ ಅನ್ನಗಳಿಂದ ತುಂಗ ತರಂಗಿಣಿ ತೀರ್ಥದೋ.
ಕಾಂತ,
ಅಹೇ ಹೃದಯೇಶ್ವರಿ, ಅಕೋ ನೋಡುವ ಶಿಷ್ಟಾಶ್ರಮ, ಈಕೋ ನೋಡ ಕಶ್ಯಪಾಶ್ರಮ, ಅದು ನೋಡು ವಿದ್ಯಾರಣ್ಯ ಸಿಂಹಾಸನ, ಈಕೋ ನೋಡಿ ಎಡಬಲದ ಬಲಭುಜ ಮಂಟಪಗಳು, ಅಕೋ ನೋಡಬಿಲ್ಲರು ಸದ್ಯಗಳ ತರಂಗಳು.
ಹೃದಯೇಶ್ವರ.
ಇದು ಅಲ್ಲದ ನಾನಾ ತರ ಪುಷ್ಪ ಕಮಲ ಸಹಿತ ಸರೋವರಾದಿಗಳು. ದಾರಿಯಲ್ಲಿ ಎಲ್ಲಿ ನೋಡಿದರೂ ಸಂಚರಿಸುವ ಬಾಲಮುನಿಗಳ ಸಮುದಾಯದಿಂದಿರುವ ಋಷಿಗಳ ಶೃಂಗಾರವನ್ನು ನೋಡರದಿ. ಹೇ ರಮಣೇ, ಎತ್ತ ನೋಡಿದರು ಶಿವ ಓಂ ಹರ ಓಂ ಎಂದ ಗಂಡಾರವದ ಸ್ತಬ್ಧವನ್ನು ಕೇಳು ಕಾಮಿನಿ.
ರಮಣ, ಕೇಳಿದೆನು ಕಾಂತ.
ಓಹೋ, ಏನು ಪುಣ್ಯ ಸ್ಥಳವನ್ನು ನೋಡಿದವು. ಇದೇ ಮಾತಂಗ ಕೆಳಗಿನ ಬಜಾರದ ಎದುರು ಬಾಗಿಲಿಗೆ ಬಂದೆವು.
ಬಂದು ವಲ್ಲಭ.
ಬಳಿ ಬಳಿರಿಯ ಎಲೈ ಸಾರಥಿ, ರಥವನ್ನು ಮುಂದಕ್ಕೆ ಹಾರಿಸು. ಹಾಗೇ ರತಿ, ಅಕ್ಕೋ ನೋಡು, ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಯರಾಗ ಮರಕತ ಮಾಣಿಕ್ಯ ನವರತ್ನ ಖಚಿತ ಬಂಗಾರ ಬೆಳ್ಳಿಯಿಂದ ಕಟ್ಟಿದ ಗೋಪುರ ಪ್ರಕಾಶ ವಿಸ್ತಾರವನ್ನು ನೋಡಿದೆಯಾ ಕಾಂತೆ?
ಕಾಂತ, ನೋಡಿದೆನು ಕಾಂತ.
ಬಳಿ ಬಳಿರಿಯ ಪಂಪಾವತಿ, ನಿನ್ನ ಸಮಾನ ದಾರಿರುವರು. ಬಂಗಾರದ ನಂದಿದ್ವದ ಸ್ತಂಭದ ಆಚೆಯ ಭಾಗಕ್ಕೆ ಜನದ ಸಂದಿನಿಯೊಳ್ ಸಾಲ ಮಾಣಿಕ್ಯದ ಕಾಂತಿಯಂತೆ ಸಾಲದ್ವೀಪಿಗಳ ಒಳೆಯುವು. ಅಹೇ ರಮಣಿ, ಮೇರು ಪರ್ವತ ಮಂದಾರ ಪರ್ವತಗಳಂತೆ ತೋರುವ ತೋತ್ಸವಗಳನ್ನು ನೋಡು.
ರಮಣ,
ಬಾಯಲ್ಲಿ ನೋಡಕಾಂತಿಯೇ ನಾವು ಘಾತವಾಗುತ್ತಿದ್ದೆವು. ಈಕೋ ರಸತಳಕ್ಕೆ ಪಾದము ಒತ್ತಿ ಕೊನೆ ಕೊಂಬಿನಂದ ಧರಣಿಯಂ ಚಿಮ್ಮಿ ಎಮ್ಮಿಯಿಂದ ನಿಂತ ಗಂಗೆಯ ತುಗಲ್ಲು ಕಾಲು ಒತ್ತಿಗೆ ತಗಲುವುದು. ಈತನೇ ಜಗದಾದಿ ಧರ್ಮ ದೇವತಾ ಕಲ್ಯಾಣ ಪಾವನ ಧರ್ಮೂರ್ತಿ ಗುರುಲಿಂಗ ಜಂಗಮ ಪಾದ ಸೇವಾ ಪ್ರಸಾದ ಸೇವೆಯ ಮಾಡುವ ವೀರಕ್ತ ವೀರ ಪ್ರಭಾ ಪುಂಜ ರಂಜಿತ ಮೂರು ಲೋಕ ಕೊಡಿಯನಾದ ಪಂಪಾಪತಿಯನ್ನು ಹೆಗಲುಗಳು ಏರಿಸಿಕೊಂಡು ಕ್ಷಣಾರ್ಧದೊಳಗೆ ನಾಲ್ಕು ಲೋಕಗಳನ್ನು ಸಂಚರಿಸುವ ಎದ್ರ ಬಸವೇಶ್ವರನೆಂಬ ನಂದಿಯ ಕಾವಲಿಯ ಭೀಕರಮನ್ನು ನೋಡಿದೆಯ ಕಾಂತಿಯೇ?
ನೋಡಿದೆನು ಕಾಂತ.
ಅಯ್ಯೇ ರಮಣಿಯೇ, ಈತನ ಅಗ್ನಿಯಲ್ಲಿ ಈ ಪುರದ ಶೃಂಗಾರ ಸಧರ್ಮ ಯೋಗ ಯೋಗಾಸನ ಯಜ್ಞಯಾಗಾದಿಗಳು ಜರುಗುತ್ತವಲ್ಲದೆ ಈ ಕೊಂಡಾರಣ್ಯದಲ್ಲಿ ಈ ಋಷಭೇಂದ್ರನ ಅಂತಃಕರಣ ತಪ್ಪಿತಂದ್ರೆ ಬಳಿಕ ಈ ಪಂಪಾಪತಿ ತಪಸ್ಸು ನಾಶವಾಗುತ್ತಿತ್ತು. ಈ ಪಂಪಾಪತಿಯ ತಪಸ್ಸು ನಾಶವಾಗದಿಂದ ಬಳಿಕ ಈ ಬಸವನ ಕಾವಲಿದ್ದಂತೆ ಕಾಣುತ್ತದೆ. ಇಂಥ ಋಷಿಮುನಿಗಳ ಪವಿತ್ರವಾದ ಸ್ಥಳಗಳನ್ನು ನೋಡಬೇಕಾದರೆ ಹಿಂದಿನ ಜನ್ಮದಲ್ಲಿ ಅದಷ್ಟು ಪುಣ್ಯಗಳನ್ನು ಮಾಡಿರಬೇಕು ಕಾಂತಿ.
ಹೌದು ಕಾಂತ.
ಅಹೇ ರಮಣಿ, ಎಲ್ಲ ಪವಿತ್ರವಾದ ಸ್ಥಳಗಳಿಗೆ ಅನುಕೂಲವಾಗಿ ಅರಿವ ಈ ತುಂಗಾ ನದಿ ನೋಡು.
ಕಾಂತ. ನೋಡಿದೀನಿ ಕಾಂತ.
ಅಹೇ ಪದ್ಮಾಕ್ಷಿಯೇ, ಶ್ರೀರಾಮನ ಪಾದ ಪೂಜೆ ಮಾಡಲೋಸಗ ಈ ತುಂಗಿ ಮೇಲೆ ಹೇಳುವಳು.
ಪ್ರಿಯ.
ಇವೆಲ್ಲವುಗಳ ರಕ್ಷಕನಾಗಿರುವ ಈ ನಂದಿಯ ಭೀಕರಮಂ ನೋಡಿದೀಯ ಕಾಂತಿಯೇ?
ನೋಡಿದೀನು ಕಾಂತ.
ಬಳಿರಿಯೇ, ಈಗ ನನ್ನ ಪರಾಕ್ರಮ ತೋರ್ಸು ನೋಡ ಕಾಂತಿ. ಬಳಿರಿಯೇ ಎಲೈ ನಾಲ್ಕು ಚರಣಮಂ ಭೂಮಿಗಿಟ್ಟು ಪಂಪಾಪತಿಯ ಕಡೆಗೆ ಭಕ್ತಿ ಇಚ್ಛೆಯಿಂದ ನಿಂತಿರುವ ಚತುಷ್ಟಾದಿ ಜನತೆವೇ, ಎಲೈ ಅದುಮ, ಎಲೈ ಬಂಡ, ಎಲೈ ಅದುಮ, ಅದೇನು ವಿಸ್ತಾರವಾಗಿ ಹೇಳು.